ನಮಸ್ಕಾರ ಸ್ನೇಹಿತರೆ, ನಾನು ramanasir. ಶ್ರೀಮಂತರಾಗುವುದು ಹೇಗೆ? ಜಗತ್ತಿನ ಟಾಪ್ ಟೆನ್ ಶ್ರೀಮಂತರಲ್ಲಿ ಒಬ್ಬರಾದ warren bufett ರವರು ಶ್ರೀಮಂತರಾಗುವುದು ಹೇಗೆ, ಸಾಮಾನ್ಯ ಮನುಷ್ಯ ಇದನ್ನು ಅನುಸರಿಸಿದರೆ ತಾನೂ ಅಸಾಮಾನ್ಯನಾಗುವುದು ಹೇಗೆ ಎಂಬುದನ್ನು ಕೆಲವು ಸೂತ್ರಗಳನ್ನು ಹೇಳಿದ್ದಾರೆ. ಅವರು ಯಾವ ಯಾವ ಸೂತ್ರಗಳನ್ನು ಹೇಳಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಗಳಿಸಿದ್ದ ಹಣ ಕೂಡಿಡಬಾರದು, ಅದನ್ನು ಹೂಡಿಕೆ ಮಾಡಬೇಕು. ನೀವು ಗಳಿಸಿದ ಹಣವನ್ನು ಕೂಡಿಡಬಾರದು, ಅದನ್ನು ಹೂಡಿಕೆ ಮಾಡಬೇಕೆಂಬುದನ್ನು ಬಫೆಟ್ ರವರು ಮೊದಲ ಸೂತ್ರವನ್ನು ಹೇಳಿದ್ದಾರೆ. ಉದಾಹರಣೆಗೆ, ನಿಮ್ಮಲ್ಲಿ ಒಂದು ಲಕ್ಷ ರೂಪಾಯಿ ಇದ್ದರೆ ಅದನ್ನು ನೀವು ಹಾಗೇ ಇಟ್ಟುಕೊಂಡರೆ ಅದರ ಮೌಲ್ಯ ದಿನದಿಂದ ದಿನಕ್ಕೆ ಕುಸಿಯುತ್ತದೆ. ಬ್ಯಾಂಕ್ನಲ್ಲಿ ಫಿಕ್ಸ್ ಡಿಪಾಸಿಟ್ ಮಾಡಿದರೆ ಸ್ವಲ್ಪ ಬಡ್ಡಿ ಬರಬಹುದು. ನಿಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ಉಳಿದ ಹಣವನ್ನು ಹೂಡಿಕೆ ಮಾಡಿ. ಆಗ ನಿಮ್ಮ ಹಣದ ಮೌಲ್ಯ ಬೆಳೆಯುತ್ತಾ ಹೋಗುತ್ತದೆ. ಎರಡನೇ ಸೂತ್ರ, ಉತ್ಪಾದಕತೆ ಇರುವ ಉತ್ಪನ್ನಗಳಲ್ಲಿ ಹಣ ಹೂಡಿಕೆ ಮಾಡಿದರೆ ಅದಕ್ಕೊಂದು ಬೆಳವಣಿಗೆ ಇರುತ್ತದೆ. ಉದಾಹರಣೆಗೆ, ನೀವು ಕೃಷಿ ಭೂಮಿಯ ಮೇಲೆ ಹೂಡಿಕೆ ಮಾಡಿದರೆ ಕೆಲವು ವರ್ಷಗಳಲ್ಲಿ ಬೆಳೆಗಳು ನೀವು ಹಾಕಿದ ಬಂಡವಾಳವನ್ನು ವಾಪಸ್ಸು ತಂದುಕೊಡುತ್ತದೆ. ನಿಮ್ಮ ಜಮೀನಿನ ಬೆಲೆಯೂ ಹೆಚ್ಚಾಗಿರುತ್ತದೆ. ಅದೇ ದುಡ್ಡಲ್ಲಿ ನೀವು ಚಿನ್ನದ ಆಭರಣ ಖರೀದಿಸಿದರೆ ಅದರ ಮೌಲ್ಯ ಕೊಂಚ ಏರಿಕೆಯಾಗಬಹುದು, ಅಂದರೆ ಸ್ವಲ್ಪ ಏರಿಕೆಯಾಗಬಹುದು. ನೀವು ಬಂಗಾರ ಮಾರಲು ಹೋದಾಗ ನಿಮಗೆಷ್ಟು ಲಾಭ ತಂದುಕೊಟ್ಟಿತು ಎಂಬುದು ಗೊತ್ತಾಗುತ್ತದೆ. ಬಂಗಾರ ಖರೀದಿಸಿದ ನಂತರ ಅದರ ಉತ್ಪಾದಕತೆ ಎನ್ನುವುದು ಏನೂ ಇರುವುದಿಲ್ಲ. ನಿಮ್ಮ ಸಾಮರ್ಥ್ಯವನ್ನು ನೀವು ಸರಿಯಾಗಿ ತಿಳಿದುಕೊಳ್ಳಬೇಕು. ಅಕ್ಕಪಕ್ಕದವರ ಮಾತು ಕೇಳಿ ನಿಮಗೆ ಗೊತ್ತಿರದ ವಿಚಾರಗಳಲ್ಲಿ ಹೂಡಿಕೆ ಮಾಡಿದರೆ ಗಳಿಸುವುದು ಬಿಡಿ, ಇದ್ದುದನ್ನು ಕಳೆದುಕೊಳ್ಳುತ್ತೀರಿ. ಹೂಡಿಕೆ ಮಾಡುವ ಮುನ್ನ ಕಂಪನಿಯ ಬಗ್ಗೆ ತಿಳಿದುಕೊಳ್ಳಬೇಕು. ಕಂಪನಿಯ ಸದ್ಯದ ಮಾರ್ಕೆಟ್ ಹೇಗೆ ಅಂತ ನೋಡಿ ಇನ್ವೆಸ್ಟ್ ಮಾಡುವುದಕ್ಕಿಂತ ಮೊದಲು ಆ ಕಂಪನಿಯ ಬಗ್ಗೆ ವಿವರವಾಗಿ ತಿಳಿದುಕೊಂಡು ಹೂಡಿಕೆ ಮಾಡಬೇಕು. ಕಂಪನಿಯ ಹಿನ್ನೆಲೆಯನ್ನು ಅರಿತುಕೊಳ್ಳಬೇಕು. ಕಂಪನಿಯ ಇಂದಿನ ಷೇರು ಮೌಲ್ಯವನ್ನಷ್ಟೇ ನೋಡಿ ಹೂಡಿಕೆ ಮಾಡಿ ಪ್ರಯೋಜನವಿಲ್ಲ. ಕಠಿಣ ಪರಿಸ್ಥಿತಿ ಇದ್ದರೂ ದೊಡ್ಡ ದೊಡ್ಡ ಅವಕಾಶ ಬಂದರೆ ಕೈಚೆಲ್ಲಿ ಕೂಡಬಾರದು. ಈ ಕ್ಷೇತ್ರದಲ್ಲಿ ದಿಟ್ಟ ನಿರ್ಧಾರ ತೆಗೆದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ರಿಸ್ಕ್ಗೆ ಅಂಜಿ ಕೂಡುವವರು ಎಂದೂ ಮುಂದೆ ಬರುವುದಿಲ್ಲ. ನಿಮ್ಮ ಆಸ್ತಿ ಲಕ್ಷ ಇದ್ದರೆ ಅದನ್ನು ಕೋಟಿ ಮಾಡಲು ನೀವು ಮೊದಲು ತಯಾರಾಗಬೇಕು. ಆ ಕ್ಷೇತ್ರದ ಬಗ್ಗೆ ಜ್ಞಾನ ಹೆಚ್ಚಿಸಿಕೊಳ್ಳಬೇಕು. ಇಲ್ಲಿ ಸ್ಮಾರ್ಟ್ನೆಸ್ಗೆ ಅತ್ಯಧಿಕ ಬೆಲೆ. ಈ ಕ್ಷೇತ್ರ ಏನು ಬಿಡುತ್ತದೋ ಅದನ್ನು ಕರಗತ ಮಾಡಿಕೊಂಡು ಮುನ್ನುಗ್ಗಿದರೆ ಗೆಲುವು ನಿಮ್ಮದು ಖಂಡಿತ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.